ನಾನು ಬೋಧಿಸಿದ್ದನ್ನು ನವೀನ ಹೇಳಬೇಕು, ಸುರೇಂದ್ರ ಬೋಧಿಸಿದ್ದನ್ನು ಮಧು ಹೇಳಬೇಕು.
ಚಿಕ್ಕದಾಗಿ.
ಭಾರತದ ಪ್ರಜೆಗಳಾದ ನಾವಿಬ್ಬರು
ಭಾರತದ ಪ್ರಜೆಗಳಾದ ನಾವಿಬ್ಬರು
ಸಂಗಾತಿಗಳಾಗಲು
ಸಂಗಾತಿಗಳಾಗಲು
ಮನಸ ಒಪ್ಪಿ
ಮನಸ ಒಪ್ಪಿ
ಬಾಳನ್ನು ಮತ್ತಷ್ಟು
ಬಾಳಲು ಮತ್ತಷ್ಟು
ಸದೃಢ
ಸದೃಢ,
ಸ್ವಾವಲಂಬಿ
ಸ್ವಾವಲಂಬಿ,
ಸಾರ್ಥಕ
ಸಾರ್ಥಕ
ಮತ್ತು ಸಂಘ ಜೀವನದಲ್ಲಿ ನಡೆಸಲು
ಮತ್ತು ಸಂಘ ಜೀವನದಲ್ಲಿ ನಡೆಸಲು
ಸುಖ ದುಃಖ
ಸುಖ ದುಃಖ,
ನೋವು ನಲಿವು
ನೋವು ನಲಿವು,
ಬಡತನ ಸಿರಿತನದಂತಹ
ಬಡತನ ಸಿರಿತನದಂತಹ
ಎಲ್ಲ ಕಾಲದಲ್ಲಿಯೂ
ಎಲ್ಲ ಕಾಲದಲ್ಲಿಯೂ
ಬುದ್ಧ, ಬಸವ, ಅಂಬೇಡ್ಕರ್, ಮಾರ್ಕ್ಸ್
ಬುದ್ಧ, ಬಸವ, ಅಂಬೇಡ್ಕರ್, ಮಾರ್ಕ್ಸ್
ಅವರ ತಾತ್ವಿಕತೆ
ಅವರ ತಾತ್ವಿಕತೆ
ಮತ್ತು ಜೀವನ ಶೈಲಿಯನ್ನು
ಮತ್ತು ಜೀವನ ಶೈಲಿಯನ್ನು
ಅನುಸರಣೆ ಮಾಡುತ್ತಾ
ಅನುಸರಣೆ ಮಾಡುತ್ತಾ
ಇಬ್ಬರ ಕುಟುಂಬ ವರ್ಗ,
ಇಬ್ಬರ ಕುಟುಂಬ ವರ್ಗ,
ಸ್ನೇಹ ಬಳಗ
ಸ್ನೇಹ ಬಳಗ,
ಸಮ್ ಸಮುದಾಯ
ಸಮುದಾಯ
ಮತ್ತು ಸಮಸ್ತ ದುಡಿಯುವ ವರ್ಗದ
ಮತ್ತು ಸಮಸ್ತ ದುಡಿಯುವ ವರ್ಗದ
ಹಿತೈಷಿಗಳಿಗೆ
ಹಿತೈಷಿಗಳಿಗೆ
ಅವರ ಕರುಣೆ
ಅವರ ಕರುಣೆ
ಪ್ರೀತಿಯನ್ನು
ಪ್ರೀತಿಯನ್ನು
ಸಮನಾಗಿ ಹಂಚುತ್ತಾ
ಸಮನಾಗಿ ಹಂಚುತ್ತಾ
ಅವರಿಗಾಗಿ ನಾವು
ಅವರಿಗಾಗಿ ನಾವು
ನಮಗಾಗಿ ಅವರು
ನಮಗಾಗಿ ಅವರು
ಎನ್ನುವ ಹಾಗೆ ಜೀವಿಸಲು ಮುಂದಾಗಿ
ಎನ್ನುವ ಹಾಗೆ ಜೀವಿಸಲು ಮುಂದಾಗಿ
ಯಾವುದೇ ಗಳಿಗೆಯಲ್ಲಿ
ಯಾವುದೇ ಗಳಿಗೆಯಲ್ಲಿ
ಅಪನಂಬಿಕೆ, ಅನುಮಾನ,
ಅಪನಂಬಿಕೆ, ಅನುಮಾನ,
ಅತಿರೇಕಕ್ಕೆ ಆಸ್ಪದ ಕೊಡದೆ
ಅತಿರೇಕಕ್ಕೆ ಆಸ್ಪದ ಕೊಡದೆ
ಮೈತ್ರಿ ಭಾವದಿಂದ
ಮೈತ್ರಿ ಭಾವದಿಂದ
ಎಲ್ಲವನ್ನೂ ಸರಿದೂಗಿಸಿಕೊಳ್ಳುತ್ತಾ
ಎಲ್ಲವನ್ನೂ ಸರಿದೂಗಿಸಿಕೊಳ್ಳುತ್ತಾ
ಪರಸ್ಪರ ಅಭಿಪ್ರಾಯವನ್ನು
ಪರಸ್ಪರರ ಅಭಿಪ್ರಾಯವನ್ನು
ಪ್ರೀತಿಪೂರ್ವಕವಾಗಿ ಗೌರವಿಸಿ
ಪ್ರೀತಿಪೂರ್ವಕವಾಗಿ ಗೌರವಿಸಿ
ಸಮಾನತೆ ಕುಟುಂಬವನ್ನು ಕಟ್ಟಿಕೊಳ್ಳಲು
ಸಮಾನತೆ ಕುಟುಂಬವನ್ನು ಕಟ್ಟಿಕೊಳ್ಳಲು
ಸಂಕಲ್ಪ ಮಾಡಿ
ಸಂಕಲ್ಪ ಮಾಡಿ
ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ
ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ
ಮೇ ತಿಂಗಳ ಹನ್ನೆರಡನೇ ತಾರೀಕಿನಂದು
ಮೇ ತಿಂಗಳ ಹನ್ನೆರಡನೇ ತಾರೀಕಿನಂದು
ಈ ಬಾಳ ಸಂವಿಧಾನವನ್ನು
ಈ ಬಾಳ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ನಿಮ್ಮೆಲ್ಲರ ಸಮ್ಮುಖದಲ್ಲಿ
ನಿಮ್ಮೆಲ್ಲರ ಸಮ್ಮುಖದಲ್ಲಿ
ಕುಟುಂಬ ಶಾಸನವಾಗಿ ಜಾರಿಗೊಳಿಸಿಕೊಳ್ಳುತ್ತಾ
ಕುಟುಂಬ ಶಾಸನವಾಗಿ ಜಾರಿಗೊಳಿಸಿಕೊಳ್ಳುತ್ತಾ
ಜೀವನದುದ್ದಕ್ಕೂ
ಜೀವನದುದ್ದಕ್ಕೂ
ಸಂವಿಧಾನದ ಆಶಯದಂತೆ
ಸಂವಿಧಾನದ ಆಶಯದಂತೆ
ಬಾಳ್ವೆ ಮಾಡಲು.
ಬಾಳ್ವೆ ಮಾಡಲು.
ಇಬ್ರು ಒಟ್ಟಿಗೆ ಹೇಳಿ ಹೆಜ್ಜೆ ಇಡುತ್ತಿದ್ದೇವೆ.
ಹೆಜ್ಜೆ ಇಡುತ್ತಿದ್ದೇವೆ.